ಕನ್ನಡ ಸಾಹಿತ್ಯ ಪರಿಷತ್ ಸಿದ್ದಾಪುರ ತಾಲೂಕು ಘಟಕದ ವತಿಯಿಂದ ಸಾಹಿತ್ಯ ಶ್ರಾವಣ ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮ ಪಟ್ಟಣದಲ್ಲಿ ನಡೆಯಿತು. ಪ್ರಾಚಾರ್ಯ MK Naik Hosalli ಅವರು ಸಾಹಿತ್ಯ ಮತ್ತು ಬದುಕು ಕುರಿತು ಉಪನ್ಯಾಸ ನೀಡಿದರು. ಕಸಾಪ ತಾಲೂಕಾ ಅಧ್ಯಕ್ಷ ಚಂದ್ರಶೇಖರ್ ನಾಯ್ಕ್ ಕುಮ್ರಿಗದ್ದೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ತಮ್ಮಣ್ಣ ಬೀಗಾರ್, ಗಂಗಾಧರ್ ಕೊಳಗಿ, CS Gowdar, PB Hosur, GG Hegde Balgod ಮುಂತಾದವರು ಮಾತನಾಡಿದರು. ಪದಾಧಿಕಾರಿಗಳಾದ ಅಣ್ಣಪ್ಪ ನಾಯ್ಕ್, ಮಾರುತಿ ನಾಯ್ಕ್ ಮತ್ತು ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಸಾಹಿತ್ಯ ಅಭಿಮಾನಿಗಳು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಣ್ಣ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ವಿಶಾಲವಾದದ್ದು, ಯಾತ್ರಾ ಬದಿಗೆ ಬೇಕಾದರೂ ಹೋಗ್ಬೋದು, ಯಾವ್ದು ಹೇಳಿದ್ರೂ ಸರಿ, ಯಾವ್ದು ಹೇಳಿದ್ರೂ ಪೂರ್ತಿ ಅಲ್ಲ ಅನ್ನುವ ಭಾವನೆಯನ್ನು ಹುಟ್ಟುಹಾಕುವಂಥ ಟಾಪಿಕ್. ಆದರೆ ನಮ್ಮಲ್ಲಿ ಸಾಹಿತ್ಯ ಅಂತ ಹೇಳಿದಾಗ ಏನಿದು, ಎಲ್ಲಿಂದ ಬಂತು ಅನ್ನುವ ಪ್ರಶ್ನೆಗಳು ನಮಗೆ ಹುಟ್ಟಿಕೊಳ್ತವೆ. ಸಾಹಿತ್ಯ ಅನ್ನೋದು ಈಗ ಸಲಕರಣೆ ಅನ್ನುವ ಅರ್ಥದಲ್ಲಿಯೂ ಕೂಡ ಬಳಕೆ ಆಗ್ತದೆ. ಅಡಿಗೆಗೆ ಸಾಹಿತ್ಯ ಏನು ಅಂತ ಕೇಳ್ತೀವಿ ನಾವು. ಎಲ್ಲ ಸಾಹಿತ್ಯ ಸಿದ್ಧವಾಗಿದೆಯಾ ಅಂತ ಅಂದರೆ ಆ ಸಲಕರಣೆಗಳು ಅನ್ನುವ ಅರ್ಥದಲ್ಲೂ ಬಳಕೆ ಆಗ್ತದೆ. ಸಾಹಿತ್ಯ ಅನ್ನೋದು ಮೂಲ ಶಬ್ದದಲ್ಲಿ ಸಹಿತಸ್ಯ ಭಾವ ಅನ್ನುವ ಅರ್ಥದಿಂದ ಬಂದದ್ದು. ಯಾವುದು ಭಾವನೆಯಲ್ಲಿ ಹಿತವನ್ನು ಉಂಟು ಮಾಡುತ್ತದೋ ಅದು ಸಾಹಿತ್ಯ. ಆ ಸಾಹಿತ್ಯ ಬದುಕಿನಲ್ಲಿ ಹೇಗೆ, ಬದುಕಿನಿಂದ ಹೇಗೆ, ಸಾಹಿತ್ಯದಿಂದ ಬದುಕು ಹೇಗೆ, ಹೀಗೆ ಹಲವು ಮುಖಗಳನ್ನು ಇಟ್ಟುಕೊಂಡು ನಾವು ನೋಡ್ತಾ ಹೋದರೆ ಬಹುಶಃ ಸಾಹಿತ್ಯ ಮತ್ತು ಬದುಕು two faces of the single coin ಅಂತೀವಿ ಇವಾಗ ಸಂದರ್ಭದಲ್ಲಿ. ಒಂದು ನಾಣ್ಯದ ಎರಡು ಮುಖಗಳು ಅಥವಾ ಒಂದು ರಥದ ಎರಡು ಗಾಲಿಗಳು, ಹಾಗೆ ಒಂದನ್ನು ಬಿಟ್ಟು ಇನ್ನೊಂದು ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಅವಿನಾಭಾವ, ಪಾರ್ಟ್ ಅಂಡ್ ಪಾರ್ಸಲ್ ಅಂತೀವಿ ನಾವು. ಒಂದಕ್ಕೊಂದು ಯಾವ ಕಾರಣಕ್ಕೂ ಅಂಟಿಕೊಂಡೇ ಇರುವ, ಯಾವ ಕಾಲಕ್ಕೂ ವಿಭಜನೆಯನ್ನು ಗೊಳಿಸಲಾಗದ ವಸ್ತುಗಳು ಇವು ಅಂತ. ಅಂತಹ ಈ ಸಾಹಿತ್ಯ ಹುಟ್ಟಿದ್ದು ಎಲ್ಲಿ ಅಂತ ಕೇಳಿದ್ರೆ, ನಮ್ಮ ವಿಮರ್ಶಕರೆಲ್ಲ ಅದ್ರ ಬಗ್ಗೆ ಬೇರೆ ಬೇರೆ ವಿಮರ್ಶಕರು ಅಂದರೆ ಮೂಲ ಸಾಹಿತಿಗಳೇ ಅವರೆಲ್ಲ. ಅವರೆಲ್ಲ ಬೇರೆ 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 ಥರದ ವ್ಯಾಖ್ಯಾನಗಳನ್ನು ಕೊಟ್ಟರು. ಸಾಹಿತ್ಯ ಅನ್ನೋದು literature is a mirror held to life ಅಂತ ಹೇಳಿದ್ರು. ಸಾಹಿತ್ಯ ಅನ್ನೋದು ಜೀವನಕ್ಕೆ ಹಿಡಿದ ಕನ್ನಡಿ. ಹಾಗಾದರೆ ಸಾಹಿತ್ಯ ಹುಟ್ಟೋದು ಎಲ್ಲಿ ಅಂತಂದರೆ ಮೂಲ ವಸ್ತುವಿನಿಂದಾನೇ ಹುಟ್ಟಬೇಕು. ನಮ್ಮಲ್ಲಿ ಜನಪದದಲ್ಲಿ ಒಂದು ಗಾದೆ ಮಾತನ್ನು ಹೇಳ್ತಾ ಇರ್ತಾರೆ. ಅದು ನಾವೇನಂತೀವಿ, ರಿಡ್ಲ್, ಗಾದೆ ಮಾತು ಅಲ್ಲ. ಏನು ಅಂದರೆ ನೀರಿನಲ್ಲೇ ಹುಟ್ಟುತ್ತೆ, ನೀರಿನಲ್ಲೇ ಸಾಯುತ್ತೆ ಏನು? ನಮ್ಮಲ್ಲಿ ಸಹಜವಾಗಿ ಅದನ್ನು ಉಪ್ಪು ಅಂತ ಹೇಳ್ತೀವಿ. ಆದರೆ ಹಾಗೇನೆ ಈ ಸಾಹಿತ್ಯ ಕೂಡ ಎಲ್ಲಿ ಹುಟ್ಟುತ್ತೆ ಅಂದರೆ ಬದುಕಿನಿಂದಲೇ ಹುಟ್ಟುತ್ತೆ. ಆದರೆ ಆ ಗುಣ ಇಲ್ಲ ಇದಕ್ಕೆ, ಆ ಗುಣ ಇಲ್ಲ. ಅಲ್ಲಿ ಬದುಕಿನಲ್ಲಿ ಸಾಯೋದಿಲ್ಲ ಇದು. ಇದು ಬದುಕಿನಲ್ಲಿ ಹುಟ್ಟುವ ಮತ್ತು ಬದುಕಿನೊಂದಿಗೆ ಬೆಳೆಯುವ ಒಂದು ವಿಶಿಷ್ಟವಾದ ಪ್ರಕಾರವೇ ಸಾಹಿತ್ಯ ಅಂತ.